ಎಲ್ಲರಿಗೂ ನಮಸ್ಕಾರ. ದಡವ ಕಾಣಿಸು, ಅರಬಗಟ್ಟೆ ಅಣ್ಣಪ್ಪ. ಮಿರ ಮಿರನೆ ಹೊಳೆವ ದುಂಡು ಮಲ್ಲಿಗೆಯಂದದಿ ಉರುಳುರುಳಿ ಸುರು ಸುರುಳಿಯಾಗಿ ಹರಿದು ಮನವ ತಣಿಸಿದ ತಾಯಿ, ಇಂದೇನಿದು ನಿನ್ನ ಕೆಂಜಟೆಯ ನರ್ತನ? ತುಂಬು ಬಸುರಿ ಜಾನಕಿಯದೇ ಕತೆ, ನೊರೆಹಾಲು ಅಮೃತ ತೀರ್ಥಕ್ಕೂ ಮುನ್ನ ಕೆಂಬಣ್ಣ ದೋಕುಳಿ ನರ್ತನ. ಎಡಬಲದಿ ನಿಂತ ಲವಕುಶರಾರೈಕೆಗೆ ಗರ್ಭ ಕೊಳೆ ಕಳೆಯಲು ಬೋರ್ಗರೆಯು ತಾಯಿಲ್ಲಿ ಒಬ್ಬಂಟಿ. ಮುಂಜಾನೆಗೆ ತೀರ್ಥ, ಸಂಜೆಯಲ್ಲಿ ವಿಶ್ರಾಂತ, ಕುಟುಂಬವಾಗಿ ಬಂದು ಸವಿದುಂಡಿಹೆವು ತಾಯಿ. ಅದ್ಯಾವ ಜನುಮದ ಪುಣ್ಯವೋ ನೀ ನೆಮಗೆ ದೊರೆತಿರುವೆ. ಇಂದೇಕಿದು ಕೆಂಗಣ್ಣು ಉರಿಗಣ್ಣು, ತಪ್ಪಿದ್ದರೆ ಕ್ಷಮಿಸು ತುಂಗೆ. ಮಾತೃಹತ್ಯಾ ದೋಷವನ್ನೇ ಕಳೆದವಳು ನೀನು, ನನ್ನವೆರಡು ತಪ್ಪಿರಬಹುದು, ಶರಣಾಗುವೆನು ತಾಯಿ, ಶಾಂತಳಾಗು. ನಿನ್ನೊಡಲ ಮಾರ್ಧನಿಗೆ ಗೂಡು ಸೇರಿಹರೆಲ್ಲರೂ, ಬರದಿ ಬಂದು ನೋಡಿ ಮತ್ತೆ ಓಡುತಿಹರು. ಅದೆಷ್ಟು ಬೋರ್ಗರೆದರೂ ನಿನ್ನೊಡಲ ಗಡ್ಡೆಗಳು ಕರಗಲೇ ಇಲ್ಲ, ಶಾಂತಳಾಗು ತಾಯಿ. ಬಂಡೆಗಳೇಳಲಿ, ಜುಳುಜುಳು ನಿನಾದ ಕಿರುನಗೆ ಹೊಮ್ಮಲಿ, ದಿನಕರನ ಹೊಂಬಣ್ಣದಿ ಪುಟಿ ಪುಟಿದೇಳುವ ಪ್ರೀತಿ ಎಲೆಗಳಿಗೆ ಪ್ರೀತಿ ಎಲೆಗಳಿಗೆ ಕರಗದ ಬಂಡೆ ಯಾವುದಿದೆ ತಾಯಿ? ಪ್ರೀತಿಯ ಅಲೆಗಳಿಗೆ ಕರಗದ ಬಂಡೆ ಯಾವುದಿದೆ ತಾಯಿ? ನೀನು ಶಾಂತಳಾಗಿದ್ದಾಗ ತಾನೆ ಪರಶುವಲ್ಲಿ ಬಿದ್ದದ್ದು, ಆ ರಾಮನೆತ್ತಿಕೊಂಡದ್ದು. ಲೋಕದೆಲ್ಲ ಕೊಳೆಯ ಕಳೆವಾಸೆ ಬೇಡ ತಾಯಿ, ಲೋಕದೆಲ್ಲ ಕೊಳೆಯ ಕಳೆವಾಸೆ ಬೇಡ ತಾಯೀ ಎಂದೋಡಿ ಬಂದವರ ಪೊರೆ ಸಾಕು. ಕಲಿಗಾಲವಿದು ತುಂಗೆ, ಆಡಲು ಜಾಗವಿಲ್ಲ ದಡವ ಕಾಣಿಸು. ಕಲಿಗಾಲವಿದು ತುಂಗೆ, ಆಡಲು ಜಾಗವಿಲ್ಲ ದಡವ ಕಾಣಿಸು. ಧನ್ಯವಾದ.